ನಮಸ್ತೆ, ವಧು ಸೀರಿಯಲ್ನ 72ನೇ ಸಂಚಿಕೆಗೆ ಸ್ವಾಗತ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಧು ಮತ್ತು ಲಕ್ಕಿ ಅವರಪ್ಪ ಕೆಲಸ ಮಾಡ್ತಾ ಇದ್ದದ್ರ ಬಗ್ಗೆ ಮಾತಾಡ್ಕೊಂಡು ನಿಂತಿರ್ತಾರೆ. ತುಂಬ ಬೇಜಾರು ಮಾಡಿಕೊಂಡು ನಿಂತಿರ್ತಾಳೆ. ಅದಕ್ಕೆ ಲಕ್ಕಿ, ತುಂಬ ಬೇಸರ ಮಾಡ್ಕೋಬೇಡಿ ಮೇಡಮ್, ಯಾವ ಮಕ್ಳಿಗೂ ಅವರ ತಂದೆ ಇಷ್ಟು ಕಷ್ಟಪಡ್ತಾ ಇರೋದನ್ನ ನೋಡೋದಕ್ಕೆ ಸಾಧ್ಯ ಇಲ್ಲ, ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ ಮೇಡಮ್ ಅಂತ ಹೇಳ್ತಾನೆ. ಅಲ್ಲಿ ಅಪ್ಪನಿಗೆ ಕಷ್ಟ ಕೊಡ್ತಾ ಇಲ್ಲ ಲಕ್ಕಿ, ಅದು ಅಲ್ಲದೆ ಅವಮಾನ ಮಾಡ್ತಾ ಇದ್ದಾರೆ, ಅದು ಅಲ್ಲದೆ ನನಗೂ ಹೇಳ್ದಾನೆ ಆ ಥರ ಕೆಲಸ ಮಾಡುವಂಥ ಅನಿವಾರ್ಯತೆ ಏನಿದೆ ಅಪ್ಪನಿಗೆ ಆಗುತ್ತೆ ಮೇಡಮ್? ಯಾಕೆ ಅವ್ರು ಈ ಥರ ಕೆಲಸ ಮಾಡ್ತಾಯಿದ್ರು ಅಂತ ನೀವು ಅಪ್ಪನ ಹತ್ರನೇ ಮಾತಾಡಿ ನೋಡಿ. ಅಂದರೆ ಹೆತ್ತವರು ನಮಗೂ ಹೇಳ್ದಾನೆ ಇಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಅದ್ರ ಹಿಂದೆ ಒಂದು ಒಳ್ಳೆ ಉದ್ದೇಶನೇ ಇರುತ್ತೆ ಮೇಡಮ್. ಲಕ್ಕಿ ವಧುಗೆ ಹೇಳ್ತಾನೆ. ಅದಕ್ಕೆ ವಧು, ಆ ಉದ್ದೇಶ ಏನು ಅಂತ ನನಗೆ ಗೊತ್ತು ಲಕ್ಕಿ ಅಂತ ವಧು ಹೇಳ್ತಾಳೆ. ಅದಕ್ಕೆ ಲಕ್ಕಿ, ಏನು ಮೇಡಮ್, ನಾನು ಕೆಲಸ ಬಿಟ್ಟಿದ್ದೀನಿ ಅಂತ ಅಪ್ಪ ಕೆಲಸಕ್ಕೆ ಸೇರ್ಕೊಂಡಿದ್ದಾರೆ, ಆದರೆ ಈ ವಿಷಯ ಅಮ್ಮನಿಗೆ ಗೊತ್ತೋ ಇಲ್ವೋ ನನಗೆ ಗೊತ್ತಿಲ್ಲ ಅಂತ ಲಕ್ಕಿ ಹತ್ರ ವಧು ಹೇಳ್ತಾಳೆ. ನನಗೊಂದು ಹೆಲ್ಪ್ ಮಾಡ್ತೀಯಾ? ಏನು ಮಾಡಬೇಕು ಹೇಳಿ ಮೇಡಮ್. ಲಕ್ಕಿ, ನಿನಗೆ ಗೊತ್ತಿರೋ ಕಡೆ ನನಗೊಂದು ಒಳ್ಳೆ ಕೆಲಸ ಕೊಡಿಸ್ತೀಯಾ ಅಂತ ವಧು ಲಕ್ಕಿ ಹತ್ರ ಕೇಳ್ಕೊತಾಳೆ. ಏನು ಮೇಡಮ್ ನೀವು ನನ್ನ ಹತ್ರ ಕೆಲಸ ಹುಡ್ಕೊಡು ಅಂತ ಕೇಳ್ತಾ ಇದ್ದೀರಲ್ಲ, ನೀವು ಫೇಮಸ್ ಲಾಯರು, ನೀವು ಕೆಲಸ ಮಾಡ್ತೀನಿ ಅಂತ ಅಂದರೆ ನಾನೊಂದು ನೀನೊಂದು ಅಂತ ಅಂದ್ಬಿಟ್ಟು ಹುಡ್ಕೊಂಡು ಬಂದು ಕೆಲಸ ಕೊಡ್ತಾರೆ ನಿಮಗೆ, ನೀವು ನನ್ನ ಹತ್ರ ಕೇಳ್ತಾ ಇದ್ದೀರಲ್ಲ ಮೇಡಮ್ ಅಂತ ಲಕ್ಕಿ ವಧು ಹೇಳ್ತಾನೆ. ಲಕ್ಕಿ, ಇನ್ನು ಮುಂದೆ ನಾನು ಲಾಯರ್ ಕೆಲಸ ಮಾಡಲ್ಲ ಅಂತ ನಿನಗೆ ಗೊತ್ತು ಅಲ್ವಾ? ಲಾಯರ್ ಕೆಲಸ ಬಿಟ್ಟಿದ್ದೀನಿ ಅಂತ ನಿನಗೆ ಗೊತ್ತು ಅಲ್ವಾ? ನನಗೆ ಯಾವ್ದಾದ್ರು ಕಂಪ್ನಿನಲ್ಲಿ ಒಂದು ಕೆಲಸ ಸಿಕ್ಕಿದ್ರೆ ಸಾಕು ಲಕ್ಕಿ, ನನಗೆ ಕಂಪ್ಯೂಟರ್ ನಾಲೆಡ್ಜ್ ಇದೆ, ಅಕೌಂಟ್ ಸೆಕ್ಷನ್ ಸಿಕ್ಕಿದ್ರೂ ಮಾಡ್ತೀನಿ, ಅಥವಾ ಯಾವ್ದಾದ್ರು ಕಂಪ್ನಿನಲ್ಲಿ ರಿಸೆಪ್ಷನ್ ಕೆಲಸ ಸಿಕ್ಕಿದ್ರೂ ಮಾಡ್ತೀನಿ ಲಕ್ಕಿ. ಯಾಕೆ ಅಂದರೆ ಮಕ್ಕಳು ದೊಡ್ಡವರಾದಮೇಲೆ ಅಮ್ಮ ಇನ್ನೂ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದಾರೆ ಅಂತಂದರೆ ಅದಕ್ಕಿಂತ ಅವಮಾನ ಇನ್ನೊಂದು ಇಲ್ಲ ಲಕ್ಕಿ ಮಕ್ಕಳಿಗೆ ಅಂತ ವಧು ಲಕ್ಕಿ ಹತ್ರ ಹೇಳ್ತಾಳೆ. ಲಕ್ಕಿ, ನನಗೆ ಈ ಪರಿಸ್ಥಿತಿನ ನನಗೆ ಹ್ಯಾಂಡ್ಲ್ ಮಾಡೋಕ್ಕಾಗಲ್ಲ, ಅಪ್ಪನ ಈ ಪರಿಸ್ಥಿತಿನಲ್ಲಿ ನೋಡಿದ್ದೀನಿ ಇವತ್ತು, ನಾಳೆ ಅಮ್ಮನ್ನ ಇನ್ಯಾವ ಪರಿಸ್ಥಿತಿನಲ್ಲಿ ನೋಡ್ತೀನೋ. ಇಲ್ಲ ಲಕ್ಕಿ, ನನಗೊಂದು ಪ್ಲೀಸ್ ಒಂದು ಕೆಲಸ ಕೊಡಿಸು ಅಂತ ಲಕ್ಕಿ ಹತ್ರ ವಧು ಬೇಡ್ಕೊತಾಳೆ. ಆಯಿತು ಮೇಡಮ್, ನನಗೆ ಗೊತ್ತಿರೋ ಕಡೆ ಏನಾದ್ರು ಕೆಲಸ ಇದೆಯಾ ಅಂತ ನೋಡ್ತೀನಿ, ಆದರೆ ದಯವಿಟ್ಟು ನೀವು ಬೇಗ ಮನೆಗೆ ಹೋಗಿ ಮೇಡಮ್, ಆದರೆ ಅಷ್ಟರಲ್ಲಿ ಸಾರ್ಥಕ್ ಅಂತ ಹೇಳ್ತಾನೆ ಲಕ್ಕಿ. ವಧು ಲಕ್ಕಿನ ಪ್ಲೀಸ್ ಅಂತ ತಡೆದು, ಸಾರ್ಥಕ್ ಅವ್ರ ಬಗ್ಗೆ ಮಾತ್ರ ಮಾತಾಡಬೇಡ ಮೇಡಮ್, ಅವ್ರು ನಿಮ್ಮನ್ನು ಕೆಲಸದಿಂದ ತೆಗೆದ್ರು ಅಂತ ನಿಮಗೆ ಅವ್ರ ಮೇಲೆ ಕೋಪನಾ ಅಂತ ಲಕ್ಕಿ ಹೇಳ್ತಾನೆ. ಅದಕ್ಕೆ ವಧು, ಬರೀ ಕೋಪ ಅಲ್ಲ, ಕೆಲಸದಿಂದ ತೆಗೆದ್ರು ಅಂತ ಅಲ್ಲ, ಅವರು ಅಂದಿರೋ ಒಂದೊಂದು ಮಾತು ನನ್ನ ಮನಸ್ಸಲ್ಲಿ ಇನ್ನೂ ಹಾಗೇ ಇದೆ, ಅವಮಾನ ಮಾಡಿದ್ದಾರೆ ಅವರು. ಅದರಲ್ಲಿ ಅಪ್ಪನ್ನ ಅವರು ಇವತ್ತು ಕಾಪಾಡಿದ್ರು ಅಂತ ನಾನು ಅವ್ರನ್ನ ಕ್ಷಮಿಸೋಕ್ಕಾಗಲ್ಲ. ಆವತ್ತು ಅವ್ರ ಬಗ್ಗೆ ನನ್ನ ಮುಂದೆ ಮಾತಾಡಬೇಡ ಲಕ್ಕಿ ಪ್ಲೀಸ್ ಅಂತ ವಧು ಹೇಳ್ತಾಳೆ ಲಕ್ಕಿಗೆ. ಅದಕ್ಕೆ ಲಕ್ಕಿ, ಸಾರಿ ಮೇಡಮ್ ಲಕ್ಕಿ, ನಾನಿನ್ನ ಮನೆಗೆ ಹೊರಡ್ತೀನಿ, ಆದರೆ ನನ್ನ ಕೆಲಸದ ಬಗ್ಗೆ ವಿಚಾರಿಸೋದು ಮಾತ್ರ ಮರಿಬೇಡ ಲಕ್ಕಿ ಅಂತ ಅಂದ್ಬಿಟ್ಟು ಅಲ್ಲಿಂದ ಸ್ಕೂಟಿ ತೊಗೊಂಡು ಅಲ್ಲಿಂದ ಹೊರಡ್ತಾಳೆ. ಸುರಭಿ ಕರ್ಕೊಂಡು ಬಂದಿರೋ ಫ್ರೆಂಡ್ಗೆ ಗೌರಿ ಕಾಫಿ ತಂದ್ಕೊಡೋಕೆ ಬರ್ತಾಳೆ. ಆವಾಗ ಬೇಡಮ್ಮ ನನಗೆ ಕಾಫಿ ಅಂತ ಸುರಭಿ ಫ್ರೆಂಡ್ ಹೇಳ್ತಾಳೆ. ಅದಕ್ಕೆ ಯಶೋಮತಿ ಅವರು, ಯಾಕೆ ಕಾಫಿ ಕುಡಿದ್ರೆ ಏನಾಯಿತು, ಕುಡೀರಿ ಅಂತ ಹೇಳ್ತಾರೆ. ಬೇಡ, ಇನ್ನೊಂದ್ಸಲ ಬಂದಾಗ ಕುಡ್ದಾಯ್ತು ಅಂತ ಹೇಳ್ತಾರೆ ಅವರು.
ಗೌರಿ ಕಾಫಿನ ತೊಗೊಂಡು ಒಳಗೆ ಹೋಗ್ತಾಳೆ. ಒಳಗೆ ಹೋದ್ಮೇಲೆ ನಾನು ಬಂದಿದ್ದ ಟೈಮೇ ಸರಿ ಇಲ್ಲ ಅಂತ ಅನಿಸುತ್ತೆ, ಇನ್ನು ಹೊರಡ್ತೀನಿ, ನಾಮಕರಣಕ್ಕೆ ತಪ್ಪದೇ ಬರಬೇಕು. ನಾನು ಮಗು ಬಗ್ಗೆ ಕೇಳಿದ್ದಕ್ಕೆ ಪ್ರಿಯಾಂಕಾ ಯಾಕೆ ಬೇಜಾರು ಮಾಡ್ಕೊಂಡ್ಲು ಅಂತ ಖಂಡಿತ ನನಗೆ ಗೊತ್ತಿಲ್ಲ. ಅವ್ರಿಗೇನಾದರೂ ಬೇಜಾರಾಗಿದ್ದರೆ, ನಾನೇನಾದರೂ ತಪ್ಪು ಮಾತಾಡಿದರೆ ನನ್ನ ಪರವಾಗಿ ನೀವೇ ಪ್ರಿಯಾಂಕಾ ಹತ್ರ ಸಾರಿ ಕೇಳಿಬಿಡಿ. ಯಶೋಮತಿ ಅವ್ರ ಹತ್ರ ಹೇಳಿ ನಾನಿನ್ನು ಹೊರಡ್ತೀನಿ ಅಂತ ಅಂದ್ಬಿಟ್ಟು ಅಲ್ಲಿಂದ ಎದ್ದು ಹೊರಡ್ತಾರೆ. ಆವಾಗ ಸುರಭಿ ಅವಳನ್ನ ಕಳಿಸ್ಬಿಟ್ಟು ಬರ್ತೀನಿ ಅದಕ್ಕೆ ಅಂತ ಅವಳು ಹೊರಡ್ತಾಳೆ. ಹೋಗಿ ಅವಳ ಫ್ರೆಂಡ್ನ ಕಳಿಸ್ಬಿಟ್ಟು ವಾಪಸ್ ಯಶೋಮತಿ ಅವ್ರು ಕೂತಿರೋ ಕಡೆ ಬಂದು ಕೂತ್ಕೊತಾಳೆ. ಅದಕ್ಕೆ ಯಶೋಮತಿ ಅವರು ಮತ್ತೆ ಏನಾದರೂ ಹೇಳಿದ್ರಾ ಅಂತ ಕೇಳ್ತಾರೆ. ಅದಕ್ಕೆ ಸುರಭಿ ಅವರು ನಿಮ್ಮ ಮಗಳು ವಿಷಯದಲ್ಲಿ ಏನೋ ಸರಿ ಇಲ್ಲ ಅನಿಸುತ್ತೆ, ಆದಷ್ಟು ಬೇಗ ಅದನ್ನು ಸರಿಪಡಿಸಿ ಅಂತ ಹೇಳಿದ್ಲು ಅಂತ ಹೇಳ್ತಾಳೆ. ಯಶೋಮತಿ ಅವರು ಪಾಪ ಪ್ರಿಯಾಂಕಾ ಮಗು ಬಗ್ಗೆ ಕೇಳ್ತಿದ್ದಂಗೆ ಅದೆಷ್ಟು ಬೇಜಾರು ಮಾಡ್ಕೊಂಡ್ಲು, ಅದೆಷ್ಟು ನೊಂದ್ಕೊಂಡ್ಬಿಟ್ಲು ಅಂತ ಯಶೋಮತಿ ಅವರು ಹೇಳ್ತಾರೆ. ಅದಕ್ಕೆ ಸುರಭಿ ಇಲ್ಲ ಅದಕ್ಕೆ ನಾ ಮಾಡಿದ ನಂದೇ ತಪ್ಪು, ನಾನು ಅವಳನ್ನ ಇಲ್ಲಿಗೆ ಕರ್ಕೊಂಡೇ ಬರಬಾರ್ದಿತ್ತು ಅಂತ ಸುರಭಿ ಹೇಳ್ತಾಳೆ. ಅದಕ್ಕೆ ಪ್ರೀ ಬೇಜಾರು ಮಾಡ್ಕೊಂಡು ಹೊರಟೋದ್ಲು ಅಂತ ಸುರಭಿ ಹೇಳ್ತಾಳೆ. ಅದಕ್ಕೆ ಯಶೋಮತಿ ಅವರು ನಿಂದು ತಪ್ಪಲ್ಲ, ಅವ್ರದ್ದು ತಪ್ಪಲ್ಲ, ತಪ್ಪಾಗಿರೋದು ನನ್ನ ಮಗನ ಕಡೆಯಿಂದ, ಅದಕ್ಕೋಸ್ಕರ ನಾನು ನಿಮ್ಮ ಹತ್ರ ಎಲ್ಲ ಸಾರಿ ಕೇಳಬೇಕು. ಸುರಭಿ ಸಾರಿ ಕೇಳಿದ ತಕ್ಷಣ ಎಲ್ಲ ಸರಿ ಹೋಗಲ್ವಲ್ಲ ಅದಕ್ಕೆ. ಅದಕ್ಕೆ ಯಶೋಮತಿ ಅವರು ನಿಜ, ಅದಕ್ಕೂ ಒಂದು ಪರಿಹಾರ ಬೇಗ ಕಂಡುಹಿಡ್ಕೋಬೇಕು ಅಂತ ಯಶೋಮತಿ ಅವ್ರು ಹೇಳ್ತಾರೆ. ಅದಕ್ಕೆ ಸುರಭಿ ಮನಸ್ಸಲ್ಲೇ ಇವಾಗಾಗಿದ್ದು ಟೆಸ್ಟ್, ಅದಕ್ಕೆ ಮುಂದೆ ಇರೋದು ಪರೀಕ್ಷೆ, ಅದರಲ್ಲಿ ಪ್ರಿಯಾಂಕಾ ಪಾಸಾಗ್ತಾಳೆ ಅಂತ ನಾನು ಇವಾಗಲೇ ರಿಸಲ್ಟ್ ಕೊಡ್ತೀನಿ, ಪ್ರಿಪೇರ್ ಆಗಿರಿ ಅಂತ ಮನಸ್ಸಲ್ಲೇ ಹೇಳ್ಕೊಂಡು ನಗ್ತಾ ಇರ್ತಾಳೆ. ದಿಶಾ ಎಲ್ಲ ಕೇಳಿಸ್ಕೊಂಡ್ಬಿಟ್ಟಿದ್ದಾಳೇನೋ ಅಂತ ಇಬ್ಬರು ಸಾರ್ಥಕ್ ಮತ್ತು ಶಂಕರ್ ಅವರು ಗಾಬರಿಯಾಗಿ ನೀನು ಯಾವಾಗ ಬಂದೆ ಫ್ರೆಂಡ್ ಅಂತ ಸಾರ್ಥಕ್ ದಿಶಾ ಹತ್ರ ಕೇಳ್ತಾರೆ. ಅದಕ್ಕೆ ದಿಶಾ ಅಪ್ಪನ ಹತ್ರ ಏನು ಹೇಳಲ್ಲ ಅಂತ ಇದ್ರಲ್ಲ ಫ್ರೆಂಡ್, ಆವಾಗ ಬಂದೆ ಅಂತ ದಿಶಾ ಹೇಳ್ತಾಳೆ. ಅಂತ ನನಗೂ ಹೇಳಲ್ವಾ ಅಂತ ಕೇಳ್ತಾಳೆ. ಅದಕ್ಕೆ ಶಂಕರ್ ಅವರು ಅದು ಇವರು ನನ್ನನ್ನು ಕಾರಲ್ಲಿ ಡ್ರಾಪ್ ಮಾಡಿದ್ರಲ್ವ ಅದನ್ನು ಹೇಳಬೇಡಿ ಅಂತ ಹೇಳ್ತಾ ಇದ್ದೆ ಅಷ್ಟೇ ಅಂತ ಹೇಳ್ತಾರೆ. ದಿಶಾ ಹೌದಾ, ಅದರಲ್ಲೇನು ತಪ್ಪು? ಅದಕ್ಕೆ ಶಂಕರ್ ಅವರು ಅಲ್ಲ, ನಾನು ಇವ್ರ ಜೊತೆ ಕಾರಲ್ಲಿ ಬಂದೆ ಅಂತ ಹೇಳಿದ್ರೆ ಯಾರಾದರೂ ಯಾಕೆ ಕಾರಲ್ಲಿ ಬಂದ್ರಿ ಅಂತ ನನ್ನನ್ನು ಪ್ರಶ್ನೆ ಮಾಡಲ್ವಾ, ನನ್ನಿಂದ ಇವ್ರಿಗೆ ಯಾಕೆ ತೊಂದರೆ ಅಂತ ಹೇಳ್ತಾ ಇದ್ದೆ ಅಷ್ಟೇ ಅಂತ ಹೇಳ್ತಾರೆ. ಅದಕ್ಕೆ ದಿಶಾ ಓ ನೀವು ಮನೆ ಕಡೆ ಬರ್ಬೇಕಾದ್ರೆ ನನ್ನ ಫ್ರೆಂಡು ನಿಮಗೆ ಡ್ರಾಪ್ ಮಾಡಿದ್ರ ದೊಡ್ಡಪ್ಪ ಅಂತ ಕೇಳ್ತಾಳೆ. ಯಾರಿಗೂ ಹೇಳಲ್ಲ ಬಿಡಿ ದೊಡ್ಡಪ್ಪ, ಫ್ರೆಂಡ್ ನೀವು ಮನೆಗೆ ಬಂದಿನೇ ಹೋಗಬೇಕು. ಸಾರ್ಥಕ್ ಪರವಾಗಿಲ್ಲ ಫ್ರೆಂಡ್, ಇನ್ನೊಂದು ಸಲ ಬಂದಾಗ ಬರ್ತೀನಿ. ಅಯ್ಯೋ ನೀವು ಹೀಗೆ ಮಾಡಿದ್ರೆ ನನಗೆ ಬೇಜಾರಾಗುತ್ತೆ ಫ್ರೆಂಡ್, ನಮ್ಮ ಫ್ರೆಂಡ್ಶಿಪ್ಗೆ ಇಷ್ಟೇನಾ ಬೆಲೆ? ಶಂಕರ್ ಅವರು ಅಯ್ಯೋ ಬನ್ನಿ ಸಾರ್ಥಕ್ ಮನೆ ಒಳಗಡೆ ಮಗು ಅಷ್ಟೊಂದು ಕೇಳ್ಕೊತಾ ಇದೆ ಅಂತ ಕರೀತಾರೆ. ಅದಕ್ಕೆ ದಿಶಾ ಮಗು ಅಲ್ಲ ಸಾರ್ಥಕ್ ಫ್ರೆಂಡ್ ಅಂತ ಹೇಳ್ತಾಳೆ. ಅದಕ್ಕೆ ಶಂಕರ್ ಅವರು ದೊಡ್ಡೋರ್ಗೆ ಹಾಗೆಲ್ಲ ಕರೀಬಾರ್ದು ಹೆಸರಿಡ್ದು ಅಂತ ಹೇಳ್ತಾರೆ. ಅದಕ್ಕೆ ಸಾರ್ಥಕ್ ಇರಲಿ ಬಿಡಿ ಸರ್, ನನ್ನ ಫ್ರೆಂಡ್ ಅಲ್ವಾ ಅಂತ ಹೇಳ್ತಾರೆ. ಅಂತ ಹೇಳಿ ಎಲ್ಲರೂ ಮನೆ ಒಳಗಡೆ ಹೋಗ್ತಾರೆ. ಒಳಗಡೆ ಬಂದಮೇಲೆ ಸಾರ್ಥಕ್ಗೆ ವಧು ಅವರಮ್ಮ ಅಂದರೆ ದೇವಕಿ ಕಾಫಿ ಕೊಟ್ಟಿರ್ತಾರೆ. ಕಾಫಿ ಕುಡಿತಾ ಇರ್ತಾರೆ. ಸುತ್ತಮುತ್ತ ನೋಡ್ತಾ ಇರ್ತಾರೆ. ಅದಕ್ಕೆ ದಿಶಾ ವಧು ಎಲ್ಲಿ ಅಂತ ನೋಡ್ತಾ ಇದೀಯಾ?
ಸಾರ್ಥಕ್ ಹಾಗೇನಿಲ್ಲ. ಅದಕ್ಕೆ ದೇವಕಿ ಅವರು ವಧು ಮನೆಯಲ್ಲಿಲ್ಲ, ಸ್ವಲ್ಪ ಕೆಲಸ ಇದೆ ಅಂತ ಹೊರಗಡೆ ಹೋಗಿದ್ದಾಳೆ, ನೀವು ಮಾತಾಡಬೇಕು ಅಂತಂದರೆ ಇನ್ನೇನು ಬಂದ್ಬಿಡ್ತಾಳೆ, ಕುತ್ಕೊಂಡಿರಿ ಅಂತ ಹೇಳ್ತಾಳೆ. ಹೀಗೆ ಮನೆ ಮುಂದೆ ಹೋಗ್ತಾ ಇದ್ದೆ ಅಲ್ಲ, ಹಾಗೆ ಬಂದೆ ಅಷ್ಟೇ, ನೀನು ಹೊರಡ್ತೀನಿ ಅಂತ ಸಾರ್ಥಕ್ ಹೇಳ್ತಾರೆ. ಅದಕ್ಕೆ ದಿಶಾ, ಬನ್ನಿ ಫ್ರೆಂಡ್, ನಾನು ನಿಮ್ಮನ್ನು ಕಾರ್ವರೆಗೂ ಡ್ರಾಪ್ ಮಾಡ್ತೀನಿ. ಅದಕ್ಕೆ ದೇವಕಿಯವರು ಅಯ್ಯೋ ಬೇಗ ಬಾರೆ, ನಿಮ್ಮ ಅಮ್ಮಂಗೆ ಗೊತ್ತಾದರೆ ಬೈಸ್ಕೊಂತೀಯ ಅಂತ ಅಂತಾರೆ. ಅದಕ್ಕೆ ದಿಶಾ ಅಯ್ಯೋ ಹೇಗೋ ಮ್ಯಾನೇಜ್ ಮಾಡ್ತೀನಿ ಬಿಡಿ ದೊಡಮ್ಮ ಅಂತ ಹೇಳ್ತಾಳೆ. ಕೆಡಿಸ್ಕೋಬೇಡಿ, ಕಮಾನ್ ಫ್ರೆಂಡ್ ಅಂತ ಸಾರ್ಥಕ್ನ ಅಲ್ಲಿಂದ ಕರ್ಕೊಂಡು ಹೊರಡ್ತಾಳೆ. ಸಾರ್ಥಕ್ನ ಹೊರಗಡೆ ಕರ್ಕೊಂಡು ಬಂದು ನಿಲ್ಲಿಸ್ಕೊಂಡು, ಫ್ರೆಂಡ್ ನಾನು ನಿಮ್ಮ ಹತ್ರ ಒಂದು ಕೇಳಲ್ಲ ಅಂತ ಕೇಳ್ತಾಳೆ. ಅದಕ್ಕೆ ಸಾರ್ಥಕ್ ಕೇಳು ಫ್ರೆಂಡ್, ವಧು ಯಾಕೆ ಕೆಲಸ ಬಿಟ್ಟಿದ್ದಾಳೆ ನಿನಗೇನಾದರೂ ಗೊತ್ತಾ ಫ್ರೆಂಡ್? ಯಾಕೆ ಅಂದರೆ ವಧು ಅಷ್ಟು ಈಸಿಯಾಗಿ ಕೆಲಸ ಬಿಡೋಳಲ್ಲ, ಮನೆಯವ್ರ ಹತ್ರ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ ಅಂತ ರೀಸನ್ ಹೇಳಿದ್ಲು. ಆದರೆ ಅದನ್ನು ನನಗೆ ನಂಬೋಕ್ಕಾಗ್ತಾ ಇಲ್ಲ. ಅವಳು ಕೆಲಸ ಮಾಡೋ ಕಡೆ ಏನೋ ಪ್ರಾಬ್ಲಮ್ ಆಗಿದೆ ಅಂತ ನನಗೆ ಅನ್ನಿಸ್ತಾ ಇದೆ. ಅದೇನಾದರೂ ನಿನಗೆ ಗೊತ್ತಾ ಫ್ರೆಂಡ್? ಯಾಕೆ ಅಂದರೆ ತುಂಬ ವಧು ಸ್ಟ್ರಾಂಗ್ ಮತ್ತು ಅವಳು ಲಾಯರ್ ಕೆಲಸನ ಅಷ್ಟು ಈಸಿಯಾಗಿ ಬಿಡೋಳಲ್ಲ. ಅವಳು ಲಾಯರ್ ಕೆಲಸನ ಎಷ್ಟು ಇಷ್ಟಪಡ್ತಾಳೆ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ಫ್ರೆಂಡ್ ಅಂತ ಹೇಳ್ತಾಳೆ ದಿಶಾ. ಫ್ರೆಂಡ್ ಏನಾಗಿದೆ ಅಂತ ಅಂದ್ಬಿಟ್ಟು ಸಾರ್ಥಕ್ ಹತ್ರ ದಿಶಾ ಕೇಳ್ತಾಳೆ. ಅದಕ್ಕೆ ಸಾರ್ಥಕ್ ಅವ್ರಿಗೆ ಯಾರೋ ಹರ್ಟ್ ಮಾಡಿರಬೇಕು, ಬೇಜಾರು ಮಾಡಿರಬೇಕು, ಅದಕ್ಕೆ ಕೆಲಸ ಬಿಟ್ಟಿರಬೇಕೇನೋ ಅಂತ ಸಾರ್ಥಕ್ ಹೇಳ್ತಾರೆ. ಅದಕ್ಕೆ ದಿಶಾ, ವಧು ತುಂಬ ಕಷ್ಟಪಡ್ತಾ ಇದ್ದಾಳೆ, ಅದನ್ನು ನನಗೆ ನೋಡೋಕ್ಕಾಗ್ತಾ ಇಲ್ಲ, ಪ್ಲೀಸ್ ಫ್ರೆಂಡ್ ನೀವು ವಧುಗೇನಾದರೂ ಹೆಲ್ಪ್ ಮಾಡಿ ಅಂತ ದಿಶಾ ಸಾರ್ಥಕ್ ಹತ್ರ ಹೇಳ್ತಾಳೆ. ಅದಕ್ಕೆ ಸಾರ್ಥಕ್ ಶೋರ್ ಅಂತ ಹೇಳ್ತಾರೆ. ಇಂದ ವಧುಗೆ ಯಾವುದೇ ರೀತಿ ತೊಂದರೆ ಆಗದೆ ಇರೋ ಥರ ನಾನು ನೋಡ್ಕೊತೀನಿ, ಅವ್ರ ಸಮಸ್ಯೆಗಳಿಗೆಲ್ಲ ಪರಿಹಾರ ನಾನು ಹುಡುಕ್ತೀನಿ ಅಂತ ಹೇಳ್ತಾರೆ ಸಾರ್ಥಕ್. ಅದಕ್ಕೆ ದಿಶಾ ಇದು ಸಾರ್ಥಕ್ಗೆ ತುಂಬ thanks, ತುಂಬ thank you friend, ತುಂಬ ಖುಷಿ ಆಯಿತು ಅಂತ ಹೇಳ್ತಾಳೆ. ಕಾರಣಕ್ಕೂ ವಧುನ ಕೈ ಬಿಡಬೇಡಿ ಫ್ರೆಂಡ್, ನಾನು ನಿಮ್ಮನ್ನೇ ನಂಬಿದ್ದೀನಿ ಅಂತ ಸಾರ್ಥಕ್ ಹತ್ರ ದಿಶಾ ಹೇಳ್ತಾಳೆ. ಅದಕ್ಕೆ ಸಾರ್ಥಕ್ ಶೋರ್, ನನ್ನಿಂದ ಮ್ಯಾಕ್ಸಿಮಮ್ ಏನು ಮಾಡೋಕ್ಕಾಗುತ್ತೋ ಅದನ್ನು ಖಂಡಿತ ನಾನು ಮಾಡ್ತೀನಿ, ಪ್ರಾಮಿಸ್, ಯಾವಾಗಲೂ ನಾನು ವಧು ಜೊತೆಗೆ ಇರ್ತೀನಿ ಅಂತ ಸಾರ್ಥಕ್ ಅವಳಿಗೆ ಪ್ರಾಮಿಸ್ ಮಾಡ್ತಾರೆ ದಿಶಾಗೆ. ಅದಕ್ಕೆ ದಿಶಾ ಓಕೆ ಫ್ರೆಂಡ್, ನಾನು ಅಮ್ಮ ಬರೋದ್ರೊಳಗೆ ಒಳಗೆ ಹೋಗಬೇಕು ಅಂತ ಅಲ್ಲಿಂದ ಹೊರಡ್ತಾಳೆ. ದಿಶಾ ಒಳಗೆ ಹೋದ್ಮೇಲೆ ಸಾರ್ಥಕ್ ಕಾರ್ ಹತ್ರ ಬರ್ತಾ ಇರ್ತಾರೆ ಮನೆಗೆ ಹೊರಡೋಕೆ ಅಂತ. ಅಷ್ಟರೊಳಗಡೆ ವಧು ಅಲ್ಲೇ ನಿಂತಿರ್ತಾಳೆ. ಇಬ್ಬರು ಮುಖಾಮುಖಿ ಆಗ್ತಾರೆ. ವಧುನ ನೋಡಿ ಶಾಕ್ ಆಗಿ ಸಾರ್ಥಕ್ ಹಾಗೆ ನಿಂತಿರ್ತಾರೆ. ಸುರಭಿ ಪ್ರಿಯಾಂಕಾ ರೂಮಿಗೆ ಬಂದಿರ್ತಾಳೆ. ಪ್ರಿಯಾಂಕಾ ಹೇಗಿತ್ತು ನನ್ನ ಡ್ರಾಮಾ ಅಂತ ಕೇಳ್ತಾಳೆ ಅವ್ರ ಅಮ್ಮನ ಹತ್ರ. ಅದಕ್ಕೆ ಸೂಪರಾಗಿತ್ತು, ಅತ್ತೆ ಅನ್ನಿಸ್ಕೊಂಡವಳ ಕಣ್ಣಲ್ಲಿ ನೀರು ಬಂದು ಬರೋದೊಂದು ಬಾಕಿ. ಪ್ರಿಯಾಂಕಾ ನಾನು ಬಂದಮೇಲೆ ಏನಾಯಿತು, ಪಾರ್ಟ್ 2 ಶುರುವಾಯಿತು ಅಂತ ಸುರಭಿ ಹೇಳ್ತಾಳೆ. ಇದ್ಲಲ್ಲ ಹೆಂಗಸು, ಅವಳು ಡ್ರಾಮನ ಕಂಟಿನ್ಯೂ ಮಾಡಿದ್ಲು. ಅವಳು ಹೋದ್ಮೇಲೆ ನಾನು ಇನ್ನೂ ಡ್ರಾಮನ ಕಂಟಿನ್ಯೂ ಮಾಡಿದೆ. ಒಟ್ಟಿನಲ್ಲಿ ನಾನು ನನ್ನ ಪಾರ್ಟ್ನಂತೂ ಕರೆಕ್ಟಾಗಿ ನಿಭಾಯಿಸಿದ್ದೀನಿ, ಇನ್ನು ನೀನು ಆ ಡ್ರಾಮನ ಕಂಟಿನ್ಯೂ ಮಾಡಬೇಕು ಅಂತ ಸುರಭಿ ಪ್ರಿಯಾಂಕಾಗೆ ಹೇಳ್ತಾಳೆ. ಅದಕ್ಕೆ ಪ್ರಿಯಾಂಕಾ ಬರೀ ಡ್ರಾಮಾನ ಕಂಟಿನ್ಯೂ ಮಾಡೋದು ಅಷ್ಟೇ ಅಲ್ಲ, ಆ ಡ್ರಾಮಾ ಕಂಟಿನ್ಯೂ ಮಾಡಿ ನಾನು ಮಾಡೋ ನಾಟಕಕ್ಕೆ ಯಶೋಮತಿ ಕಣ್ಣಲ್ಲಿ ನೀರು ಹರಿಬೇಕು, ಅವಳ ಮನಸ್ಸು ಮಂಜಿನ ಥರ ಕರಗಿ ಅವಳ ಎದೆನಲ್ಲಿ ವಧು ಬಗ್ಗೆ ಬಚ್ಚಿಟ್ಟಿರೋ ಗುಟ್ಟನ್ನ ಕಕ್ಕಬೇಕು ಮಾಡ್ತೀನಿ ಅಂತ ಪ್ರಿಯಾಂಕಾ ಸುರಭಿಗೆ ಹೇಳ್ತಾಳೆ. ಅದಕ್ಕೆ Surabhi all the very best Pri ಅಂತ ಹೇಳ್ತಾಳೆ.
ಆನ್ ಟೆಲ್ ಮೀ, ನಾನು ಸಾಯೋದಕ್ಕೆ ಈ ಮೂರಲ್ಲಿ ಯಾವುದು ಬೆಸ್ಟ್ ಅಂತ ಪ್ರಿಯಾಂಕಾ ಸುರಭಿ ಹತ್ರ ಕೇಳ್ತಾಳೆ. ಆದರೆ ಅವಳು ಡ್ರಾಮಾ ಆಡೋದಕ್ಕೆ ಅಲ್ಲಿ ಹಗ್ಗ ನೇಣು ಹಾಕ್ಕೊಳ್ಳೋದಕ್ಕೆ ಪಾಯ್ಸನ್ನು ಮತ್ತು ಚಾಕು ಎಲ್ಲ ಇಟ್ಕೊಂಡಿರ್ತಾಳೆ. ಅದನ್ನು ನೋಡಿ ಸಾಯೋ ಡ್ರಾಮಾದಲ್ಲಿ ನೀನು ಎಕ್ಸ್ಪರ್ಟ್ ಅಂತ ನನಗೆ ಗೊತ್ತು, ಥಿಂಕ್ ಚಾಕು ಬೆಸ್ಟ್ ಅಂತ ಅನಿಸುತ್ತೆ. ಅದಕ್ಕೆ ಪ್ರಿಯಾಂಕಾ, ಯಾಕೆ ಚಾಕು ತುಂಬ ಶಾರ್ಪ್ ಇದೆ ಅಂತನಾ? ಲೈಕ್ that ಹಗ್ಗದಲ್ಲಿ ಬೈ ಚಾನ್ಸ್ ಮಿಸ್ ಆಗ್ಬೋದು, ಮತ್ತೆ ಅಲ್ಲಿ ಇರೋದು ಬಾಟಲ್ಲು ಬರೀ ಜೇನುತುಪ್ಪದ ಬಾಟಲ್ ಅಲ್ಲ, ಕೆಮಿಕಲ್ ಬಾಟಲ್ಲು. ಆದರೂ ಯಶೋಮತಿ ಬರೋದ್ರೊಳಗೆ ನಿನ್ನ ಬಾಡಿ ಸೇರಿಕೊಂಡ್ರೆ ಸಫರ್ ಮಾಡೋಳು ನಾನು. ಚಾಕು ಆದರೆ ಕುತ್ತಿಗೆಗೆ ಹಿಡ್ಕೊಳ್ಳೋದ್ರ ಬದಲು ಕೈಗೂ ಹಿಡ್ಕೋಬೋದು ಅಂತ ಹೇಳ್ತಾಳೆ ಸುರಭಿ. ಅದಕ್ಕೆ ಪ್ರಿಯಾಂಕಾ, ನಿನ್ನ ಮಗಳ ಮೇಲೆ ಇಷ್ಟೊಂದಾದರೂ ಕನ್ಸನ್ ಇದೆಯಲ್ಲ ಗಾಡ್ ಅಂತ ಪ್ರಿಯಾಂಕಾ ಹೇಳ್ತಾಳೆ. ಅದಕ್ಕೆ ಸುರಭಿ, ನನಗಿರೋದು ನೀನು ಒಬ್ಬಳೇ ಮಗಳಲ್ವ ಪ್ರೀ, ಹೋದ್ಮೇಲೆ ನಾನು ನಿನಗೋಸ್ಕರ ತಾನೇ ಜೀವನ ನಡೆಸ್ತಾ ಇರೋದು, ಆದರೂ ಹೆಚ್ಚು ಕಮ್ಮಿ ಆದರೆ ನಾನು ಎಲ್ಲಿಗೆ ಹೋಗಬೇಕು ಅಂತ ಹೇಳ್ತಾಳೆ ಸುರಭಿ. ಅದಕ್ಕೆ ಪ್ರಿಯಾಂಕಾ, don't worry ಮಾ, ಆದಷ್ಟು ಬೇಗ ನಾವು ಅಂದ್ಕೊಂಡಿದ್ದನ್ನ ಸಾಧಿಸಿ ಅಮ್ಮ ಮಗನ್ನ ಇಬ್ಬರನ್ನು ಬೀದಿಲಿ ನಿಲ್ಸೋಣ, ಆ ಘಟನೆಗೆ ಇವತ್ತೇ ಮುನ್ನುಡಿ ಬರಿತೀನಿ ಅಂತ ಚಾಕುನ ಎತ್ಕೊಂಡು ನಿಂತಿರ್ತಾಳೆ ಪ್ರಿಯಾಂಕಾ. ಆದಿ ತುಂಬ ಬೇಜಾರಿಂದ ತುಂಬ ಫೀಲ್ ಮಾಡಿಕೊಂಡು ರುಕ್ಸ್ ಬಗ್ಗೆ ಯೋಚನೆ ಮಾಡಿಕೊಂಡು ಆಚೆ ಈಚೆ ಓಡಾಡ್ತಾ ಇರ್ತಾನೆ ರೂಮ್ ಒಳಗಡೆ. ಅಷ್ಟರೊಳಗಡೆ ಅವನ ತಂಗಿ ಬರ್ತಾಳೆ ಅಲ್ಲಿಗೆ. ಬಂದು, ಆದಿ ಆದಿ ಈ ರೀಲ್ಸ್ ನೋಡೋ, ಎಷ್ಟು ಫನ್ನಿ ಆಗಿದೆ, ಹೇಗೆಲ್ಲ ರೀಲ್ಸ್ ಮಾಡ್ತಾರೆ ನೋಡೋ ಅಂತ ಹೇಳ್ತಾಳೆ. ಅದಕ್ಕೆ ಆದಿ ಫೋನ್ನ ನೋಡಿಕೊಂಡು ಇನ್ನೂ ಯಾವುದು ಮೆಸೇಜ್ ಕಾಲ್ಸ್ ಏನೂ ಬಂದಿರಲ್ಲ ರುಕ್ಸ್ದು. ಅದಕ್ಕೆ ಬೇಜಾರಾಗಿ ಅವನ ತಂಗಿ ಹತ್ರ, ಇದರಲ್ಲೆಲ್ಲ ನನಗೆ ಇಂಟ್ರೆಸ್ಟ್ ಇಲ್ಲ, ಪ್ಲೀಸ್ ಹೋಗು ಅಂತ ಹೇಳ್ತಾನೆ. ಯಾಕಾದಿ ಏನಾಯಿತು ಅಂತ ಕೇಳ್ತಾಳೆ. ಗೊತ್ತಾಯಿತು, ರುಕ್ಸ್ ನಿನಗೆ ಕಾಲ್ ಮಾಡಿಲ್ಲ ಅಂತ ಇಷ್ಟೊಂದು ತಲೆ ಕೆಡಿಸ್ಕೊಂಡಿದ್ಯಾ, ಅವಳೇನೋ ಬ್ಯುಸಿ ಇರ್ಬೋದು ಕಣೋ, ಹೋಗಲೇ ಬಿಡು ಅಂತ ಹೇಳ್ತಾಳೆ. ಆದಿ ಕೋಪದಿಂದ, ಏನಂತ ಬ್ಯುಸಿ, ಎಂಥ ಕಡೆ ಇದ್ದೀನಿ, ಏನು ಎತ್ತ ಅಂತ ಹೇಳ್ಬೋದಲ್ವ, ನಿನ್ನೆಯಿಂದ ಕಾಲ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾನೆ. ಏನು ಹುಡುಗಿರ್ಗೆ ಇಷ್ಟೊಂದು ಕೊಬ್ಬು ಅಂತ ಆದಿ ಹೇಳಿದ್ದಕ್ಕೆ ಆದಿ ತಂಗಿ, ಹುಡುಗಿರ ಸಿಚುವೇಶನ್ನ ಅಷ್ಟು ಲೈಟಾಗಿ ತಗೋಬೇಡ ಆದಿ, ಅವ್ರ ಪರ್ಸ್ನಲ್ ಲೈಫಲ್ಲಿ ಏನು ಸಮಸ್ಯೆ ಇರುತ್ತೋ ಏನೋ, ಅದನ್ನು ಯಾರ ಹತ್ರನೂ ಹೇಳ್ಕೊಳ್ಳಲ್ಲ, ಅದನ್ನೆಲ್ಲ ತಿಳ್ಕೊಳ್ದೆ ನೀನು ಏಕಾಏಕಿ ಹೀಗೆ ರೇಗ್ತಾ ಇದ್ರೆ ಹೇಗೆ? ಅಲ್ಲಿ ಗೌರಿ ಅಲ್ಲಿಗೆ ಬಂದು, ಸರ್ ಬೆಳಗ್ಗೆಯಿಂದ ನೀವೇನೂ ತಿಂದಿಲ್ಲ, ಬನ್ನಿ ಸರ್ ಇವಾಗಾದರೂ ಊಟ ಮಾಡಿ ಅಂತ ಹೇಳ್ತಾಳೆ. ಅದಕ್ಕೆ ಆದಿ ತಂಗಿ, ಏನೋ ಆದಿ ಆ ರುಕ್ಸ್ಗೋಸ್ಕರ ಊಟ ತಿಂಡಿ ಎಲ್ಲ ಬಿಟ್ಟು ಯೋಚನೆ ಮಾಡ್ತಾ ಇದೀಯಾ, ಬಾರೋ ಆದಿ ಊಟ ಮಾಡು. ಓ, ನೀನು ರುಕ್ಸ್ ಬಗ್ಗೆ ಯೋಚನೆ ಮಾಡಿಕೊಂಡು ಊಟನೂ ಮಾಡದೇ ಇರೋವಷ್ಟು ಪ್ರಾಬ್ಲಮ್ ಮಾಡ್ಕೊಂಡಿದ್ಯಾ, ಏನಾಯಿತು ಹೇಳು ಅಂತ ಆದಿ ಹತ್ರ ಅವಳು ಕೇಳ್ತಾಳೆ. ಏನಾಯಿತು ಅಂತ ನಿನಗೂ ಗೊತ್ತಿಲ್ವಾ ಗೌರಿ? ಅದಕ್ಕೆ ಗೌರಿ, ಇಲ್ಲ ಮೇಡಮ್. ಸರಿ ನೀನು ಇಲ್ಲಿಗೆ ಊಟ ತೊಗೊಂಡು ಬಾ, ನಾನು ಏನಾಯಿತು ಅಂತ ಇವನ ಹತ್ರನೇ ತಿಳ್ಕೊತೀನಿ. ಅದಕ್ಕೆ ಆದಿ, ನನಗೆ ಊಟ ಬೇಡ, ನನ್ನನ್ನು ಬಿಟ್ಬಿಡಿ ಅಂತ ಹೇಳ್ತಾನೆ ಆದಿ. ಅದಕ್ಕೆ ಅವಳು, ಓಕೆ ಆಯಿತು ಕೂಲ್, ನೀನು ರೆಸ್ಟ್ ಮಾಡು. ಗೌರಿ ಮತ್ತು ಆದಿ ತಂಗಿ ಇಬ್ಬರು ಹೊರಗೆ ಬರ್ತಾರೆ. ರೀ ಅಣ್ಣ ಯಾಕೆ ಅಷ್ಟು ಅಪ್ಸೆಟ್ ಆಗಿದ್ದಾನೆ, ಅವರಿಬ್ಬರು ಮಧ್ಯೆ ಅಂಥದ್ದು ಏನಾಯಿತು? ಏನಾಯಿತು ಅಂದರೆ ಮತ್ತು ವೀಕ್ಷಿ ಮಧ್ಯದಲ್ಲಿ ನಡೆದಿರೋದನ್ನೆಲ್ಲ ಅವಳು ಆದಿ ತಂಗಿ ಹತ್ರ ಹೇಳ್ತಾಳೆ ಗೌರಿ.
ಓ, ಅಂದರೆ ಇದ್ರ ಹಿಂದೆ ಇರೋದು ರುಕ್ಸ್ ಅಲ್ಲ, ವೀಕ್ಷಿತನಾ? ಹಾಗಾದರೆ ಅಣ್ಣ ಅವಳಿಗೆ ಸರಿಯಾಗೇ ಮಾಡಿದ್ದಾನೆ. ಅವಳ ಮನೆಗೆ ಬರಲಿ, ಅವಳಿಗೆ ಸರಿಯಾಗಿ ಬೈತೀನಿ. ಅಷ್ಟಕ್ಕೂ ಅಣ್ಣನ ವಿಷಯದಲ್ಲಿ ಇವಳ್ಯಾಕೆ ತಲೆ ಹಾಕಬೇಕು? ಇವಳಿಗೂ ಇದಕ್ಕೂ ಏನು ಸಂಬಂಧ? ಗೌರಿ, ನೀನು ಅಣ್ಣನಿಗೆ ಜ್ಯೂಸ್ ಮಾಡಿಕೊಡು. ಬೇಡ ಅಂತ ಹೇಳ್ತಾನೆ, ಆದರೂ ನೀನು ಜ್ಯೂಸ್ ಮಾಡಿಕೊಡು. ಗೌರಿಗೆ ಹೇಳಿ ಅವಳಿಗೇನೋ ಒಂದು ಕಾಲ್ ಬರುತ್ತೆ, ಅಲ್ಲಿಂದ ಅವಳು ಹೊರಡ್ತಾಳೆ. ಎದುರುಗಡೆ ನೋಡಿ ಶಾಕ್ ಆಗಿ ಸಾರ್ಥಕ್, ಅದು ಹೀಗೆ ರೋಡಲ್ಲಿ ಹೋಗ್ತಾ ಇದ್ದೆ, ಆವಾಗ ಸರ್ ಮಾತಾಡ್ಸೋಕೆ ಬಂದರು, ಹಾಗೆ ಒಳಗೆ ಬಂದೆ ಅಷ್ಟೇ ಅಂತ ಹೇಳ್ತಾನೆ. ಅದಕ್ಕೆ ವಧು, ನಿಮಗೆ ಸುಳ್ಳು ಹೇಳಕ್ಕೆ ಬರಲ್ಲ ಅಂತ ನಿಮ್ಮ ಕೇಸ್ ಹ್ಯಾಂಡಲ್ ಮಾಡಿದಾಗಿಂದನೇ ನನಗೆ ಗೊತ್ತು ಅಂತ ದಿಶಾ ಕೊಟ್ಟಿರೋ ಮಾತನ್ನ ಉಳಿಸ್ಕೊಳ್ಬೇಕು ಅಂತ ಅನ್ನೋ ಅಂಥ ಅವಶ್ಯಕತೆ ಏನೂ ಇಲ್ಲ. ನೆಕ್ಸ್ಟ್ ಟೈಮ್ ಏನಾದರೂ ದಿಶಾಗೆ ಸಿಕ್ಕಾಗ ನೀವು ಕೊಟ್ಟಿರೋ ಭಾಷೆನ ವಾಪಸ್ ತಗೊಳ್ಳಿ. ವಿಷಯ ಅವಳಿಗೆ ನೀವು ನನ್ನನ್ನು ಕೆಲಸದಿಂದ ತೆಗೆದಿರೋ ವಿಷಯ ಅವಳಿಗೆ ಗೊತ್ತಿಲ್ಲ ಅನಿಸುತ್ತೆ. ಇದ್ದಿದ್ರೆ ನಿಮ್ಮ ಹತ್ರ ಅವಳು ಆ ಥರ ಮಾತಾಡ್ತಾ ಇರಲಿಲ್ಲ. ಬಟ್ don't worry Sarthak, ನೀವಾಗಿನೇ ನನ್ನನ್ನು ಕೆಲಸದಿಂದ ತೆಗೆದಿದ್ದೀರಾ ಅಂತ ಅಂದ್ಬಿಟ್ಟು ನಾನು ದಿಶಾಗೆ ಹೇಳಲ್ಲ. ಯಾಕೆ ಅಂದರೆ ನಾನು ನಿಮ್ಮ ಫ್ರೆಂಡ್ಶಿಪ್ನ ಹಾಳು ಮಾಡಲ್ಲ. ಹಾಗಂತ ನಾನು ನಿಮ್ಮ ಹತ್ರ ಬೇರೆ ಸಹಾಯಗಳನ್ನ ತೊಗೊತೀನಿ ಅಂತ ಅಂದ್ಕೊಬೇಡಿ. ನೀವು ಯಾವಾಗ ನನ್ನ ಲಾಯರ್ ಆಗೋದಕ್ಕೆ ಅನ್ಫಿಟ್ ಅಂತ ಹೇಳಿದ್ರು ಆವಾಗಲೇ ನನ್ನ ಮನಸ್ಸು ಒಡೆದೋಯ್ತು. ಇವಾಗ ಹೇಳಿದ ಥರ ಸುಳ್ಳನ್ನು ಹೇಳಿ ಮತ್ತೆ ನೆಕ್ಸ್ಟ್ ಟೈಮ್ ನಮ್ಮ ಮನೆಗೆ ಬರಬೇಡಿ, ನನಗಿಷ್ಟ ಆಗಲ್ಲ ಅದು. ಅದಕ್ಕೆ ಸಾರ್ಥಕ್, ಅದು ನಾನು ನಿನ್ನೆ ನಿಮ್ಮ ಜೊತೆ ತುಂಬ ರೂಢಾಗಿ ನಡ್ಕೊಂಡೆ ಅಂತ ಸಾರ್ಥಕ್ ವಧು ಹತ್ರ ಕೇಳ್ತಾನೆ. ಅದಕ್ಕೆ ಮನಸ್ಸಲ್ಲಿರೋದು ಒಂದಲ್ಲ ಒಂದಿನ ಹೊರಗೆ ಬರಲೇಬೇಕು ಸಾರ್ಥಕ್. ನಾನು ನಿಮ್ಮ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೊಳ್ದೆ ತುಂಬ ಪ್ರಾಂಪ್ಟಾಗಿ ಕೆಲಸ ಮಾಡಿದೆ. ಬೇರೆ ಯಾವ ಕೇಸನ್ನು ನಾನು ತೊಗೊಳ್ದೆ ನಿಮಗೋಸ್ಕರ ನಾನು ಕೆಲಸ ಮಾಡಿದೆ. ಆದರೆ ಅದ್ರ ಮಧ್ಯದಲ್ಲಿ ನಿನಗೊಂದು ಒಳ್ಳೆ ಲೈಫ್ ಇದೆ, ಮದುವೆ ಆಗು, ಮದುವೆ ಆಗಿ ನಿಂದೊಂದು ಒಳ್ಳೆ ಲೈಫ್ನ ಕಟ್ಕೋ ಅಂತ ಚೆನ್ನಾಗಿ ನನಗೆ ಅರ್ಥ ಮಾಡಿಸಿದ್ರಿ. ನನಗೆ ಯಾರೂ ಇಷ್ಟು ಚೆನ್ನಾಗಿ ಬುದ್ಧಿ ಹೇಳಿರಲಿಲ್ಲ, ಈವನ್ ನಮ್ಮಪ್ಪ ಕೂಡ ಅಂತ ವಧು ಹೇಳ್ತಾಳೆ. ಅದಕ್ಕೆ ಸಾರ್ಥಕ್, ಸಾರಿ ವಧು, ನಿಮ್ಮ ಮನಸ್ಸಿಗೆ ನಾನು ತುಂಬ ನೋವು ಮಾಡಿದ್ದೀನಿ. ಅದಕ್ಕೆ ವಧು, don't be sorry Sarthak, ನಾನೇ ನಿಮಗೆ thank you ಹೇಳ್ತೀನಿ. ಕೆಲಸದಿಂದ ತೆಗೆದು ತುಂಬ ಒಳ್ಳೆ ಕೆಲಸ ಮಾಡಿದ್ರಿ. ಈ ರೀತಿ ನಮ್ಮ ಮನೆಯವರು ಕಷ್ಟದಲ್ಲಿದ್ದಾಗ ನೀವು ಸಹಾಯ ಮಾಡಿದ್ರೆ ನನ್ನ ದೃಷ್ಟಿನಲ್ಲಿ ನೀವು ಒಳ್ಳೆಯವರಾಗೋದಿಲ್ಲ ಅಂತ ಅಂದ್ಬಿಟ್ಟು ದುಡ್ಡನ್ನ ತೆಗೆದು ತೋರಿಸ್ತಾಳೆ. ಅದಕ್ಕೆ ಸಾರ್ಥಕ್, ಏನಿದು, ನಮ್ಮ ತಂದೆ ಕಷ್ಟದಲ್ಲಿದ್ದಾಗ ಅವ್ರ ಮ್ಯಾನೇಜರ್ಗೆ 2000 ರೂಪಾಯಿ ಕೊಟ್ಟು ಅವ್ರ ಮರ್ಯಾದೆ ಉಳಿಸಿದ್ರಲ್ಲ, ಅದು ಇದು. ನೀವು ಅದನ್ನೆಲ್ಲ ನೋಡಿದ್ರಾ? ಹೌದು. ಸಾರ್ಥಕ್, ಬೇಡ, ನಿಮ್ಮ ತಂದೆ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರೂ ನಾನು ಅದನ್ನೇ ಮಾಡ್ತಾ ಇದ್ದೆ. ಇನ್ಫ್ಯಾಕ್ಟ್ ಅವ್ರು ನಿಮ್ಮ ತಂದೆ ಅನ್ನೋದು ನನಗೆ ಲೇಟಾಗಿ ಗೊತ್ತಾಯಿತು. ನೀವು ಕೊಡ್ತಾ ಇರೋ ಸಮಜಾಯಿಷಿಗೆ ನಾನು ಏನೂ ಹೇಳಲ್ಲ. ಒಳ್ಳೆಯವರು ಯಾವಾಗಲೂ ಒಳ್ಳೆಯವರಾಗಿರಬೇಕು. ಹಾಗಂತ ನೀವು ಒಳ್ಳೆಯವರಾಗಿ ಬದಲಾಗಿ ಅಂತ ನಾನು ಹೇಳ್ತಾ ಇಲ್ಲ. ದೇವ್ರ ವಿಷಯಕ್ಕೆ ಬರಬೇಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಇದನ್ನು ತಗೊಳ್ಳಿ. ಸಾರ್ಥಕ್ ದುಡ್ಡನ್ನ ತಗೊತಾರೆ. ಅದಕ್ಕೆ ವಧು, ಇನ್ನೂ ನಿಮ್ಮ ಋಣ ನನ್ನ ಮೇಲಿದೆ.
ನಾನು ನಿಮಗೆ 5 ಲಕ್ಷ ರೂಪಾಯಿ ಕೊಡಬೇಕು, ತಲೆನಲ್ಲಿ ಬುದ್ಧಿ ಇದೆ, ಕೈಯಲ್ಲಿ ಶಕ್ತಿ ಇದೆ, ಇನ್ನು ಏಜ್ ಇದೆ, ದುಡಿತೀನಿ, ದುಡ್ದು ನಿಮ್ಮ ದುಡ್ಡನ್ನು ತೀರಿಸ್ತೀನಿ. ಅದಕ್ಕೆ ಸಾರ್ಥಕ್, ನಾನು ಅದನ್ನು ಸಾಲ ಅಂತ ನಿಮಗೆ ಕೊಟ್ಟಿಲ್ಲ, ನೀವು ಕೊಟ್ಟರು ಅದನ್ನು ನಾನು ವಾಪಸ್ ತೊಗೊಳ್ಳಲ್ಲ. ನೀವು ನನ್ನ ಕೇಸನ್ನು ಹ್ಯಾಂಡಲ್ ಮಾಡ್ತಾ ಇದ್ದಿದ್ದಕ್ಕೆ ಫೀಸು, ಅದನ್ನು ಮತ್ತೆ ನಾನು ವಾಪಸ್ ತೊಗೊಳ್ಳಲ್ಲ. ನಿನ್ನ ಬಗ್ಗೆ ಇನ್ಯಾವತ್ತೂ ಮಾತಾಡೋದು ಬೇಡ ಅಂತ ವಧುಗೆ ಸಾರ್ಥಕ್ ಹೇಳಿ ಅಲ್ಲಿಂದ ಕಾರ್ ಹೊತ್ಕೊಂಡು ಹೊರಡ್ತಾರೆ. ಇಲ್ಲಿ ಗೌರಿ ವೀಕ್ಷಿತಕ್ಕೆ ಫೋನ್ ಮಾಡಿಕೊಂಡು, ಆದಿ ಸರ್ ಪರಿಸ್ಥಿತಿನ ನೋಡೋಕ್ಕಾಗ್ತಾ ಇಲ್ಲ ಮೇಡಮ್, ಸರ್ ರುಕ್ಸ್ ನಂಬರ್ಗೆ ಕಾಲ್ ಮಾಡ್ತಾ ಇದ್ದಾರೆ, ನೀವು ಆ ನಂಬರ್ನೂ ತೆಗಿತಾ ಇಲ್ಲ, ಅವರು ತುಂಬ ಅಪ್ಸೆಟ್ ಆಗಿದ್ದಾರೆ ಮೇಡಮ್, ದಯವಿಟ್ಟು ಒಂದು ಸಲ ಆದರೂ ಮಾತಾಡಿ ರುಕ್ಸಾಗಾದ್ರೂ, ನನಗೆ ಆದಿ ಸರ್ನ ನೋಡೋಕ್ಕಾಗ್ತಾ ಇಲ್ಲ, ಅವ್ರು ಊಟ ತಿಂಡಿ ಬಿಟ್ಟು ಕೂತಿದ್ದಾರೆ ಅಂತ ಅಂದ್ಬಿಟ್ಟು ಗೌರಿ ವೀಕ್ಷಿತಾಗೆ ಹೇಳ್ತಾಳೆ. ಗೌರಿ, ನಾನು ಆದಿ ಹತ್ರ ಮಾತಾಡೋಕ್ಕಾಗೋದಿಲ್ಲ, ಎಷ್ಟು ದಿನ ಅಂತ ತಾನೇ ನಾನು ರುಕ್ಸಾಗಿ ಮಾತಾಡಲಿ, ಒಂದಲ್ಲ ಒಂದಿನ ಆದಿ ರುಕ್ಸ್ನ ಮೀಟ್ ಮಾಡಬೇಕು ಅಂತ ಕೇಳೇ ಕೇಳ್ತಾನೆ, ಆವಾಗ ನಾನು ಏನಂತ ಹೇಳಲಿ ಅವನಿಗೆ? ಒಂದಲ್ಲ ಒಂದಿನ ಅವನು ರುಕ್ಸ್ನ ಮರೀಲೇಬೇಕು, ಕಾಲು ಮೆಸೇಜು ನಾನು ಏನೂ ಮಾಡಲ್ಲ, ಅವನಿಂದ ನಾನು ದೂರ ಇರಲೇಬೇಕು, ಆವಾಗಲೇ ಅವನು ರುಕ್ಸ್ನ ಮರೆಯೋದು. ಮುಂದೊಂದು ದಿನ ನಾನೇ ರುಕ್ಸ್ ಅಂತ ಗೊತ್ತಾದರೆ ಅವ್ನು ನಿಜವಾಗ್ಲೂ ನನ್ನನ್ನು ಒಪ್ಕೊತಾನ? ಅದಕ್ಕೆ ಟೈಮ್ ಬರಲಿ ಗೌರಿ, ಆವಾಗ ನಾನೇ ಆದಿಗೆ ಹೇಳ್ತೀನಿ ನಾನೇ ರುಕ್ಸಾಗಿದ್ದು ಅಂತ ಹೇಳಿ. ಇವಾಗ ಸದ್ಯಕ್ಕೆ ಬೇಡ, ಅವನು ಊಟ ತಿನ್ನಲ್ಲ ಅಂತ ಅಂದ್ಬಿಟ್ಟು ನೀನು ಹಾಗೆ ಬಿಟ್ಬಿಡ್ಬೇಡ, ಏನಾದರೂ ಒಂದು ಮಾಡ್ಕೊಂಡೋಗಿ ಅವನಿರೋ ಜಾಗಕ್ಕೆ ಕೊಡ್ತಾ ಇರು, ಆವಾಗ ಅವನು ಊಟ ಮಾಡ್ಬೋದು ಅಂತ ಗೌರಿಗೆ ಹೇಳ್ತಾಳೆ ವೀಕ್ಷಿತ. ಶಂಕರ್ ಅವರು ಮನೆಗೆ ಬಂದು ಕೂತಿರ್ತಾರೆ. ಆವಾಗ ದೇವಕಿ ಅವರು ಸುಜಿತ್ ಅವರಪ್ಪ ಅಮ್ಮ ಬಂದಾಗ ನೀವು ಇರಬೇಕಿತ್ತು ರೀ, ಅವ್ರ ಖರ್ಚು ಬಗ್ಗೆ ಹೇಳಬೇಕಾದ್ರೆ ನಾನು ಏನು ಹೇಳಬೇಕು ಅಂತಲೇ ಗೊತ್ತಾಗಲಿಲ್ಲ, ನಾನೇನು ಸರಿಯಾಗಿ ಮಾತಾಡೋಕ್ಕಾಗಲಿಲ್ಲ, ನೀವು ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು ಅಂತ ಹೇಳ್ತಾಳೆ. ಹೋಗ್ಲಿ ಬಿಡು ದೇವಕಿ, ಅವರು ಅವ್ರ ಅನಿಸಿಕೆನ ಮದುವೆ ಹೇಗೆ ಮಾಡಬೇಕು ಅನ್ನೋದನ್ನು ಅವ್ರ ಅನಿಸಿಕೆನ ತೋಡ್ಕೊಂಡಿದ್ದಾರೆ, ನಾವು ಆದಷ್ಟು ತಕ್ಕ ಮಟ್ಟಿಗೆ ಚೆನ್ನಾಗೆ ಮಾಡಿಕೊಡೋಣ. ಬಗ್ಗೆ ಹೇಗ್ರಿ ನಿಭಾಯಿಸೋದು, ಹೇಗೋ ಮಾಡಿದ್ರಾಯ್ತು, ನಾನು ಇದ್ದೀನಲ್ಲ ಅಂತ ಶಂಕರ್ ಅವ್ರು ಹೇಳ್ತಾರೆ. ಅಷ್ಟರೊಳಗಡೆ ವಧು ಅಲ್ಲಿಗೆ ಬರ್ತಾಳೆ. ಅಪ್ಪ ಇವತ್ತು ಎಲ್ಲಿಗೆ ಹೋಗಿದ್ರಿ ನೀವು? ಮಗಳೇ, ಅದು ನೀವು ಸುಜಿತ್ ಅವ್ರ ಅಪ್ಪ ಅಮ್ಮ ಮನೆಗೆ ಬರ್ತಾರೆ ಅಂತ ಅಂದರು, ನೀವು ಮನೆಗೆ ಬರಲಿಲ್ಲ ಅಲ್ವಾ, ಅದಕ್ಕೆ ಕೇಳಿದೆ, ಅಂಥದ್ದೇನು ಇಂಪಾರ್ಟೆಂಟ್ ಕೆಲಸ ಇತ್ತು ನಿಮಗೆ ಅಂತ. ಅದು ನನ್ನ ಫ್ರೆಂಡ್ ಸಿಕ್ಕಿದ್ದ ಗುಂಡಣ್ಣ ಅಂತ, ಅವ್ರ ಮನೆ ನೆಲಮಂಗ್ಲದಲ್ಲಿರೋದು, ಅವ್ರ ಮನೆಗೆ ನನ್ನನ್ನು ಕರ್ಕೊಂಡು ಹೋಗಿದ್ದ, ಹಾಗಾಗಿ ಬರೋಕ್ಕಾಗಲಿಲ್ಲಮ್ಮ. ಆದರೆ ಪರವಾಗಿಲ್ಲ, ಅಮ್ಮ ಇದ್ಲಲ್ಲ, ಅಮ್ಮ ಎಲ್ಲ ಹೇಳಿದ್ದಾಳೆ, ನೀನೇನು ಯೋಚನೆ ಮಾಡಬೇಡ ಖರ್ಚು ಬಗ್ಗೆ, ಇದೀನಲ್ಲ ನಾನು ನೋಡ್ಕೊತೀನಿ ಅಂತ ಹೇಳ್ತಾರೆ ಶಂಕರ್ ಅವರು. ಹಾಗಾದರೆ ತುಂಬ ದುಡ್ಡಿದೆ ಅಂದಂಗೆ ಆಯಿತು ಅಂತ ವಧು ಹೇಳ್ತಾರೆ. ದುಡ್ಡಿಲ್ಲ ಅಂದರೆ ಏನಾಯಿತು, ಸಾಲ ಹೇಳಿದ್ದೀನಿ, ನನ್ನ ಫ್ರೆಂಡ್ ಗುಂಡಣ್ಣ ಇದ್ದಾನಲ್ಲ ಅವ್ನು ಕೊಡ್ತೀನಿ ಅಂತ ಹೇಳಿದ್ದಾನೆ. ಹಾಗಾದರೆ ಅವ್ರ ಫೋನ್ ನಂಬರ್ ಕೊಡಿಯಪ್ಪ, ನಾನು ಮಾತಾಡ್ತೀನಿ. ಯಾಕೆ ಮಗಳೇ, ಅದು ನೀವು ಮಾತಾಡಿದ್ರೆ ಸಾಕು, ಅವ್ರ ಮನೆಗೆ ನೀವು ಹೋದರೆ ಸಾಕು, ಅವರು ನಮ್ಮ ಮನೆಗೆ ಬರಲಿ ಅಲ್ಲ. ಆ ಮನೋ, ಅವರು ನನ್ನ ಮದುವೆಗೆ ಎಷ್ಟು ದುಡ್ಡು ಕೊಡ್ತಾರೆ ಅಂತ ನಾನು ಕೇಳ್ತೀನಿ ಅಂತ. ಎಷ್ಟು ಬೇಕಾದರೂ ದುಡ್ಡು ಕೊಡ್ತಾನೆ, ಅದೆಲ್ಲ ಯಾಕಪ್ಪ ದುಡ್ಡು ಕೊಡ್ತಾರೆ ಅಂತ ನನಗೂ ಗೊತ್ತಾಗಬೇಕು ಅಲ್ವಾ ಅಪ್ಪ ಅಂತ ಹೇಳ್ತಾಳೆ. ಅಮ್ಮ, ನಿನಗೆ ಅಪ್ಪ ಹೇಳ್ತಾ ಇರೋದ್ರಲ್ಲಿ ಏನು ಅನ್ನಿಸ್ತಾ ಇದೆ? ಯಾಕೆ ಮಗಳೇ ಏನು ಕೇಳ್ತಾ ಇದ್ದೀನಿ, ನಿಮ್ಮ ಮಾತನ್ನು ಹೇಗೆ ನಂಬೋದು ಅಪ್ಪ? ಅಪ್ಪ ಯಾವ ಫ್ರೆಂಡ್ ಮನೆಗೆ ಹೋಗ್ತಾರೆ ಅಂತ ನಿನ್ಗೇನಾದ್ರು ಗೊತ್ತಿತ್ತಾ? ಇಲ್ಲಮ್ಮ, ಯಾರನ್ನೋ ಮೀಟ್ ಮಾಡಬೇಕು ಅಂತ ಹೇಳ್ತಾ ಇದ್ರು, ಹಾಗೆ ಅವ್ರು ಸಿಕ್ಕಿದ್ದಾರೆ, ಹೋಗಿದ್ದಾರೆ ಅಷ್ಟೇ.
ಆಗ ವಧು ತನ್ನ ಬ್ಯಾಗಲ್ಲಿ ಇದ್ದಿದ್ದ ಬಿಲ್ನ ತೆಗೆದು ಅವ್ರ ಅಪ್ಪನ ಕೈಲಿ ಕೊಡ್ತಾಳೆ. ಏನಪ್ಪ ಇದು, ಏನು ಮಗಳೇ, ಏನು ಕೊಡ್ತಾ ಇದೀಯಾ ಅಂತ ದೇವಕಿಯವ್ರು ಕೇಳ್ತಾರೆ. ಅದಕ್ಕೆ ಅಮ್ಮ, ಅಪ್ಪ ಪೆಟ್ರೋಲ್ ಹಾಕಿ ಬೆಳಗ್ಗೆ ನಾನು ಕೊಟ್ಟಿರೋ ಬಿಲ್ಲು ಅದು ಅಂತ ಹೇಳ್ತಾರೆ. ಏನು ಹೇಳ್ತಾ ಇದೀಯ ವಧು? ಹೌದಮ್ಮ, ಅಪ್ಪ ಪೆಟ್ರೋಲ್ ಬಂಕಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾಳೆ ವಧು.